ಈ ನಮಸ್ಕಾರ ವೀಕ್ಷಕರೇ, welcome to my V M Fusion World channel. ನಾವಿವತ್ತು ಇಲ್ಲಿ ಎರಡು ನಿಮಿಷದಲ್ಲಿ Masala Puri ಮಾಡೋದನ್ನು ಹೇಳ್ಕೊಡ್ತಿದ್ದೀನಿ, ಮನೆಯಲ್ಲೇ ಮಾಡಬಹುದು. ಸೊ ಈಗ ಪೂರಿಗಳನ್ನ ತೊಗೊಂಡು ಬಂದು ಚೆನ್ನಾಗಿ ಕಚ ಕಚ ಅಂತ ಮ್ಯಾಶ್ ಮಾಡಿಬಿಡಿ. ಸೊ ಇದು ಒಂದು ನಾಲ್ಕು ಜನಕ್ಕೆ ಆಗೋ ಥರ ಪೂರಿ ಮಾಡ್ತಿರೋದು Masala Puri. ಸೊ ಫಸ್ಟ್ ಪೂರಿನ ಚೆನ್ನಾಗಿ ಈ ಥರ ಮ್ಯಾಶ್ ಮಾಡಿ ಆಮೇಲೆ ನಾವು ಇದಕ್ಕೆ ಮಸಾಲಾನ ಹಾಕೋದು. ಸೊ ಮಸಾಲಾನ ನಾವು ಆಲ್ರೆಡಿ ಕ ಹೊರಗಡೆಯಿಂದ ತಂದಿದ್ದೀವಿ. ಸೊ ಜಸ್ಟ್ ಮೊದಲು ಈ ಥರ ಪೂರಿನ ಮ್ಯಾಶ್ ಮಾಡಿಬಿಡುವ. ಈಗ ನಾವು ಇದಕ್ಕೆ ಆಲ್ರೆಡಿ ತಯಾರಿಸಿರುವ ಮಸಾಲವನ್ನು ತಗೊಂಡು ಬೌಲ್ಗೆ ಹಾಕೋದು. ಈ ಥರ ಹಾಕ್ಬಿಡಿ. ಇದು ಬಟಾ ಬಟಾಣಿ ಮಸಾಲ. ಇದು ಬಟಾಣಿ ಮಸಾಲಾನ ಈ ಒಂದು ನಾಲ್ಕು ಜನಕ್ಕೆ ಆಗೋ ಥರ ತೊಗೊಂಡು ಬಂದುಬಿಡಿ. ಸೊ ಈ ಥರ ಒಂದು ಎರಡು ಪ್ಯಾಕೆಟ್ ಕೊಡ್ತಾರೆ ಮಸಾಲ. ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನಾವು. ಸೊ ಈ ಮಸಾಲ ಏನು ಅಂದರೆ ಇದು ಬಟಾಣಿ ಮಸಾಲ, ತುಂಬ ಚೆನ್ನಾಗಿರುತ್ತೆ Masala Puri ಜೊತೆಗೆ, ಅದೇ ಮೇನ್ ಇಂಗ್ರೀಡಿಯೆಂಟ್ ಅದು. ಸೊ ಇದು ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ತನಕ ಹಂಗೆ ಬಿಟ್ಬಿಡಿ. ಸೊ that ಆ ಪೂರಿ ಜೊತೆ ಅದು ಅದು ಹೀರ್ಕೊಳ್ಳುತ್ತೆ ಮಸಾಲ ಎಲ್ಲ. ಸೊ ಆಗ ತೊಗೊಂಡು ತಿನ್ನುವಾಗ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈಗ ಒಂದು ನಾಲ್ಕು ಬಟ್ಲಿಗೆ ಹಾಕ್ಕೊಂಡು ಮಸಾಲ ಪುರಿಯನ್ನು ನಾಲ್ಕು ನಾಲ್ಕು ಬಟ್ಲಿಗೆ ಸರ್ವ್ ಮಾಡಿದ್ದೀನಿ. ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಕಡಲೆಪುರಿ ಮತ್ತು ಮಿಕ್ಸ್ಚರ್ ಇರೋದನ್ನು ಹಾಕೊಳ್ಳಿ. ಬೇಕಂದರೆ ನೀವು ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟು ತುರಿದಿರೋದನ್ನು ಅದನ್ನು ಹಾಕೋಬೋದು. ಸೊ ಇದನ್ನು ಹಾಕ್ಕೊಂಡು ತಿಂತಿದ್ರೆ ಅದರ ಸೊ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. Thanks for watching.